ನಮಸ್ತೆ.
ವೇಲು ಅವರಲ್ವಾ?
ಹೌದು.
ನಮಸ್ತೆ ಸರ್, ಕನ್ನಡಿಗ ಸಂತೋಷ್ ಅಂತ.
ಹಾಂ, ಹೇಳಿ ಸರ್.
ಕಳೆದ ಬಾರಿ ನಿಮ್ಮ ಮಾಲ್ಗೆ ಬಂದಿದ್ವಿ ಹೋರಾಟ ಮಾಡೋದಕ್ಕೆ, ಒಂದು ಒಂದು ಅಂಗಡಿ ನೆನಪಿದ್ಯಾ?
ಯಾವಾಗ? ಓ ಓಕೆ, ಹಾಂ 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 ಹೇಳಿ ಹೇಳಿ ಹೇಳಿ.
ನಮಸ್ತೆ, ನಾನೇ ಮಾತಾಡ್ತಾ ಇರೋದು. ಅದು ನಿಮ್ಮ ಮಾಲ್ದು ಯಾವುದೋ ಒಂದು ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆಯಲ್ಲ ಸಾಮಾಜಿಕ ಜಾಲತಾಣದಲ್ಲಿ, ಏನೋ ಮಲಯಾಳಿಗಳ ಮಲಯಾಳಿ ಭಾಷೆಯಲ್ಲಿ ಏನೇನೋ ಹಾಕಿದ್ದೀರಂತಲ್ಲ ಪೋಸ್ಟ್ಗಳು, ಏನದು?
ಹಾಂ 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 ಹ್ಞೂ ಒಂದು ಸರಿ ಚೆಕ್ ಮಾಡಿ ಹೇಳ್ತೀನಿ ಸರ್. I think ಎಲ್ಲೋ ಸ್ಟೋರಲ್ಲಿ ಹಾಕಿದ್ದಾರೆ ಅನ್ಸುತ್ತೆ ಅದು. ಮಾಲಲ್ಲಿ ಎಲ್ಲೂ ಇಲ್ಲ, ಒಳಗಡೆ ಇನ್ಸೈಡ್ the store ಇದೆ ಎಲ್ಲೋ.
ನೋಡಿ, ಅದೇನಿದೆ ದಯವಿಟ್ಟು ತೆರವು ಮಾಡಿಸಿ, ಇಲ್ಲ ನಾವೇ ಬರ್ತೀವಿ ಅಲ್ಲಿಗೆ.
ಹ್ಞೂ ಓಕೆ ಓಕೆ ಸರಿ.
ಕಾರಣ ಇಷ್ಟೇ ಸರ್, ನೀ ಈ ಮಾಲ್ಗಳಲ್ಲಿ ಕನ್ನಡ ಬಳಸಿ ಅಂದ್ರೆ ಅಯ್ಯೋ ಆಗಲ್ಲ, ನಮ್ಗೆ ಆಂಗ್ಲ ಭಾಷೆ ಬೇಕು ಅನ್ನೋರು ಇವತ್ತು ನಮ್ಮದೇ ಕನ್ನ ಕರ್ನಾಟಕದಲ್ಲಿ ಯಾವುದೋ ಮಲಯಾಳ ಭಾಷೆಯನ್ನ ಬಳಸ್ತೀರಿ ಅಂದ್ರೆ ನಿಜವಾಗ್ಲೂ ನಾಚಿಕೆ ಅನ್ಸುತ್ತೆ ಇದು.
ಹ್ಞೂ ಹೇಳಿ. ಹ್ಞೂ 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 ಹ್ಞೂ
ದಯವಿಟ್ಟು ಅದನ್ನ ತೆರವು ಮಾಡಿಸಿ, ಇಲ್ಲದೆ ಹೋದ್ರೆ ನಾವೇ ಅಲ್ಲಿಗೆ ಬರೋವಂಥ ಕೆಲಸ ಮಾಡ್ಬೇಕಾಗುತ್ತೆ.
ಹಾಂ ಇಲ್ಲ, ಮಾಲ್ ಎಲ್ಲೂ ಮೇಯ್ನ್ ಏರಿಯಲ್ಲಿ ಇಲ್ಲ. ನಾನು ನೋಡ್ತೀನಿ ಯಾವ ಸ್ಟೋರಲ್ಲಿ ಇರಬೇಕು, ಚೆಕ್ ಮಾಡಿ ನಿಮ್ಗೆ ಹೇಳ್ತೀನಿ, ಓಕೆನಾ?
ಹ್ಮ್, ಖಂಡಿತ ಅದನ್ನ ತೆರವು ತೆರವು ಮಾಡಿಸಿ, ಚೆಕ್ ಮಾಡಿ ಹೇಳೋದಲ್ಲ, ತೆರವು ಮಾಡಿಸಿ ಅದನ್ನ.
ತೆಗ್ಸೋಣ ಓಕೆ ತೆಗ್ಸಿ ಓಕೆ. ಹಾಂ ಸರಿ ಸರಿ ಓಕೆ.
ಬಳಸಿ, ಕನ್ನಡ ಬಳಸೋದು ಕೇಳಿ, ಇದು ಕರ್ನಾಟಕ, ಯಾವುದೋ ಹೊರ ರಾಜ್ಯದ ಭಾಷೆಗಳು ನಮಗೆ ಬೇಡ ಇಲ್ಲಿ.
ಹ್ಞೂ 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 ಹೌದು ಹೌದು ಕರೆಕ್ಟ್.
ಅದು ತೆರವು ತೆರವು ಮಾಡಿ ಅದ್ರದ್ದೊಂದು ವಿಡಿಯೋ ಕಳ್ಸ್ಕೊಡಿ ನನಗೆ.
ಹಾಂ ಹಾಂ ಆಯಿತು.
ಹಲೋ, ಹೇಳಿ.
ಅದು ತೆಗ್ಸಿದ್ದಾರೆ ಕಿರಣ್ ಕಿರಣ್ ಅವರೇ, ಚೆಕ್ ಮಾಡಿದೆ ಎಲ್ಲ.
ತೆಗ್ಸಿದಾರಾ?
ಹಾಂ, ಎಲ್ಲ ಆಗಿದೆ ಆಗಿದೆ.
ಆಗಿದೆಯಾ ಸರ್?
ಹಾಂ, ಅದು ಆವಾಗಲೇ ನೀವು ಕಾಲ್ ಮಾಡೋಕ್ಕೆ ಮುಂಚೆನೇ ಆಗಿದೆ.
ದಯವಿಟ್ಟು ದಯವಿಟ್ಟು ನೋಡಿ. ಹಾಂ ಹಾಂ ಅಲ್ಲ, ದಯವಿಟ್ಟು ನೋಡಿ, ಇನ್ನೊಂದು ಸಲ ಆ ರೀತಿ ಆಗೋದು ಬೇಡ.
ಹ್ಞೂ
ಯಾಕಂದ್ರೆ ಕರ್ನಾಟಕ ಸರ್, ಕನ್ನಡದಲ್ಲಿ ಆಚರಣೆ ಮಾಡಲಿ.
ಇಲ್ಲ, ನಮಗೆ ಗೊತ್ತಿಲ್ಲ. ಇಲ್ಲ.
ಅಲ್ಲ, ನಿಮ್ಮ ಅಲ್ಲಿ ಯಾರಿದ್ದಾರೆ ಅಂಗಡಿಯವ್ರಿಗೆ, ಅವ್ರಿಗೆ ನೀವೇ ಹೇಳಿ. ನೀವು ಫ್ಲೋರ್ ಮ್ಯಾನೇಜರ್ ಆಗಿರೋದು ನಿಮಗೆ ತಿಳಿಸ್ಬೇಕಲ್ವಾ ಏನೇ ಆದರೂ.
ಹಾಂ ಹಾಂ ಹೇಳಿ ಹೇಳಿ. Okay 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 ಆಯ್ತು ಆಯ್ತು.
ಕಳೆದ ಬಾರಿ ನಾವು ಬಂದಾಗ ನೀವು ತುಂಬಾ ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆ ಸಹಕರಿಸಿದ್ರಿ, ಹಾಗಾಗಿ ನಾನು ಕರೆ ಮಾಡಿ ಮಾತಾಡ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಹೌದೌದು, ಇಲ್ಲ ಇಲ್ಲ, ಓಕೆ ಓಕೆ ನಾನು
ದಯವಿಟ್ಟು ನೋಡಿ, ಇನ್ನೊಂದ್ಸಲ ಹಾಗಾಗಬಾರ್ದು. ಕನ್ನಡ ಬಳಕೆ ಮಾಡಿ ಏನ್ ಬೇಕಾದ್ರೂ ಕಾರ್ಯಕ್ರಮ ಮಾಡಲಿ, ಯಾವುದೇ ಆಚರಣೆಗಳಿಗೆ ಯಾವುದೇ ಕಾರ್ಯಕ್ರಮಕ್ಕೆ ನಾವು ಅಡ್ಡಿ ಆಗಲ್ಲ, ಅದೇ ಅದು ಕನ್ನಡಮಯವಾಗಿದ್ರೆ ಮಾತ್ರ.
ಹಾಂ ಹೌದು ಹಾಂ ಓಕೆ ಓಕೆ ಆಯ್ತು ಆಯ್ತು ಸರಿ, ಹಾಂ ಧನ್ಯವಾದ.
ಸರಿ ಸರ್, ಧನ್ಯವಾದ.